ಸಮಾಜದಲ್ಲಿ ನನ್ನ ಮಗಳ ಹೆಜ್ಜೆಗಳು ಗುರ್ತಾಗುಳಿಯೋವರೆಗೂ ನಿಮ್ಮಪ್ಪ ನಿನ್ನ ಜೊತೆಗಿರ್ತಾನೆ.
ಮನೆ ಒಳ್ಳೆ ಮಗಳು, ಅಪ್ಪಟ ಸ್ವಾಭಿಮಾನಿ.
ಭಾರ್ಗವಿ ಅಲ್ಲ, ಭಾರ್ಗವಿ ಎಲ್ ಎಲ್ ಬಿ.
ಊರುದ್ಧಾರ ಮಾಡೋ ಕೆಲಸನ ಬಿಟ್ಬಿಟ್ಟು ಮನೆ ಉದ್ಧಾರ ಮಾಡೋ ಕೆಲಸ ಮಾಡ್ಲಿ ಅಂತ.
ಅಕ್ಕ, ಹೆದರ್ಕೊಂಡು ಕೂತ್ಕೊಂಡ್ರೆ ಕೆಟ್ಟ ಕೆಲಸ ಮಾಡೋರೆ ಸರಿ ಅಂತ ಒಪ್ಕೊಂಡ ಹಾಗಾಗತ್ತೆ.
ನಮ್ಮ ಎರಡನೇ ಮಗ ಅರ್ಜುನ್ ಮದ್ವೆಗೆ ಯಾವ ವಿಘ್ನನೂ ಬರ್ದೇ ಇರ್ಲಿ.
ಮಿಸಸ್ ಅರ್ಜುನ್ ಸಿಕ್ಕಾಯ್ತು.
ನೀವು ಕೇಸ್ ಕೊಟ್ಟಿರೋದು ಜೆ ಪಿ ಪಾಟೀಲ್ಗೆ. ಕೇಸು ಆ ಹುಡುಗಿನೇ ವಿಡ್ರಾ ಮಾಡ್ಕೊಂತಾಳೆ.
ನಿಮ್ಮ ಆಫರ್ನ ನಾನು ರಿಜೆಕ್ಟ್ ಮಾಡ್ತಾ ಇದ್ದೀನಿ.
ನಾನು ಇವಳ ತಂದೆನ ಇದೇ ಕೋರ್ಟಲ್ಲಿ ಸೋಲ್ಸಿ ತಲೆ ತಗ್ಸೋ ಹಾಗೆ ಮಾಡಿದ್ದೆ.
ಯಾವುದೇ ಕಾರಣಕ್ಕೂ ನೀನು ಹೋರಾಟವನ್ನು ನಿಲ್ಲಿಸಬೇಡ. ಎಲ್ಲರೂ ತಲೆ ಎತ್ತಿ ನೋಡಬೇಕು.
ಬೇರೆಯವ್ರಿಗೆ ಸಹಾಯ ಮಾಡಕ್ ಹೋಗಿ ನೀನ್ ತೊಂದ್ರೆಗೆ ಸಿಕ್ಕಾಕೋಬೇಡ್ವೆ.
ನಮ್ಮಪ್ಪ ಎಲ್ಲಿ ತಲೆ ತಗ್ಸಿದ್ರೋ ಅಲ್ಲೇ ತಲೆ ಎತ್ತೋ ಹಾಗೆ ಮಾಡೋಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ನಿಮಗೆ ಯಾರಾದ್ರೂ ತೊಂದರೆ ಕೊಟ್ರೆ ನಾನ್ ಬಿಡೋ ಚಾನ್ಸೇ ಇಲ್ಲ.
ಸ್ವಾಭಿಮಾನದ ಮಹಾಸಂಘರ್ಷ ಭಾರ್ಗವಿ ಎಲ್ಎಲ್ಬಿ ಇದೇ ಸೋಮವಾರದಿಂದ ರಾತ್ರಿ ಎಂಟು ಮೂವತ್ತಕ್ಕೆ.